ನಾವೆಲ್ಲ ಮೈಸೂರು ಅರಮನೆಯನ್ನು ನೋಡಿದ್ದೀವಿ, ಆದರೆ ಈಗ ನಾನು ತೋರಿಸ್ತಾ ಇರೋದು ದಶರಥನ ಅರಮನೆ. ನೋಡಿ ಹೆಂಗಿತ್ತು. ಆದರೆ ಈಗ ರಾಜರಿಲ್ಲ, ರಾಜರ ಬದಲು ದೇವರನ್ನ ಇಟ್ಟು ಪೂಜೆ ಮಾಡ್ತಾವ್ರೆ. ತೋರಿಸ್ತೇನೆ ನೋಡಿ ಹೆಂಗುಂಟು ಅಂತ.
ಈಗ ನೀವು ನೋಡ್ತಾ ಇರೋ ಈ ಒಂದು ಜಾಗ ಏನಿದೆ, ಇದು ಅಯೋಧ್ಯೆಯ ಶ್ರೀರಾಮ ಮಂದಿರದಿಂದ ತುಂಬಾನೇ ಹತ್ತಿರದಲ್ಲಿದೆ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದ ಹನುಮಾನ್ ಗರಡಿಯಿಂದ ಸುಮಾರು 100 ಮೀಟರ್ ದೂರದಲ್ಲಿ ಈ ಒಂದು ಮಹಲ್ ಇದೆ. ಈ ಮಹಲ್ನ ವಿಶೇಷ ಅಂದರೆ ಶ್ರೀರಾಮಚಂದ್ರನ ಜನನದ ಕ್ಷಣಗಳನ್ನು ಇಲ್ಲಿ ಕಳೆದಿದ್ರು. ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಇಲ್ಲಾಗಿತ್ತು. ಶ್ರೀರಾಮಚಂದ್ರನ ವಿವಾಹ ಕೂಡ ಇಲ್ಲೇ ಆಗಿತ್ತು. ಇದರ ಜೊತೆಗೆ ಲಕ್ಷ್ಮಣ ಮತ್ತು ಭರತನ ವಿವಾಹ ಕೂಡ ಆಗಿತ್ತು. ದಶರಥ ಅವನ ಬಹುತೇಕ ಜೀವನವನ್ನ ಇದೇ ಒಂದು ಅರಮನೆಯಲ್ಲೇ ಕಳೆದಿದ್ದು. ಸೊ ಅಂತಹ ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾದಂತಹ ಅರಮನೆ ಈ ದಶರಥ ಮಹಲ್. ದಶರಥ ಮಹಲ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನಿಮಗೆ ಇನ್ನೊಂದು ಬಹುಮುಖ್ಯವಾದ ಮಹಲನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಅಯೋಧ್ಯೆಯ ಗಲ್ಲಿಗಳು. ಸೊ ಇದೇ ರೀತಿ ಯಾವತ್ತೂ ತುಂಬಿ ತುಳುಕ್ತಾ ಇರುತ್ತೆ. ಪ್ರತಿಯೊಂದು ಗಲ್ಲಿಯಲ್ಲೂ ನಮಗೆ ಒಂದೊಂದು ಐತಿಹಾಸಿಕವಾದಂತಹ ಜಾಗಗಳು ಕಾಣ್ತವೆ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥ ಈ ಮಹಲ್ ಏನಿದೆ, ಇದನ್ನು ಕನಕ ಮಹಲ್ ಅಂತ ಕರೀತಾರೆ. ಈ ಕನಕ ಮಹಲ್ನ ಹಿನ್ನೆಲೆಯನ್ನು ನಿಮಗೆ ಹೇಳೋದಾದ್ರೆ, ಸೀತಾಮಾತೆಗೆ ಕೈಕೆಯು ಕೊಟ್ಟಂತಹ ಉಡುಗೊರೆ ಅಂದರೆ ಈ ಒಂದು ಭವ್ಯವಾದ ಅರಮನೆ. ಶ್ರೀರಾಮಚಂದ್ರನ ಮದುವೆಯಾದ ನಂತರ ಕೈಕೆಗೆ ಸೀತಾಮಾತೆ ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಪ್ರೀತಿ ಬಾಂಧವ್ಯಕ್ಕೋಸ್ಕರ, ಒಂದು ನೆನಪಿಗೋಸ್ಕರ ಕೊಟ್ಟಂತಹ ಅರಮನೆ ಇದು. ಸೊ ಈ ಒಂದು ಅರಮನೆಯಲ್ಲೇ ಸೀತಾಮಾತೆ ಕೂಡ ಇದ್ದರು. ತದನಂತರ ದಿನಗಳಲ್ಲಿ ಕೆಲವು ಷಡ್ಯಂತ್ರಗಳಿಗೆ ಸಿಕ್ಕಿ ಸೀತಾಮಾತೆಯನ್ನು ವನವಾಸಕ್ಕೆ ಕೈಕೆಯು ಕಳಿಸ್ತಾಳೆ. ಬಟ್ ಆದರೆ ಕೈಕೆಗೆ ಮೊದಲು ಇದ್ದ ಪ್ರೀತಿಯ ಪ್ರತೀಕ ಅಂದರೆ ಈ ಒಂದು ಅರಮನೆ.
जहाज परिक्रमा उठा रहे हो, वहीं खत्म।